ಸರ್, ಎಷ್ಟು ಸೀಟ್ ಫೈನಲ್ ಆಗಿದೆ?
ಫೈನಲ್ ಎಷ್ಟು ಸೀಟ್ ಆಯ್ತು?
ಯಾವ ಕ್ಷೇತ್ರ?
ಹೇಳಿ ಮೂರು ಸೀಟ್ ನಾನು ಮೊದಲಿಂದ ಹೇಳಿದ್ದೇನೆ, ಮೂರು ಸೀಟ್ ನಾವು ಕೇಳಿದ್ದೇವೆ, ಮೂರು ಸೀಟ್ ತಗೋತೀವಿ ಅಷ್ಟೇ.
ಹಾಂ ಸರ್.
ಸರ್, ಮತ್ತೆ ಇವತ್ತು ಚುನಾವಣೆ ಘೋಷಣೆ ಆಗಿದೆ ಸರ್, ಯಾವ
ಸರ್, ಎಕ್ಸ ಸಿದ್ಧತೆಗಳೆಲ್ಲ ಯಾವ ರೀತಿ ನಡೀತಿದೆ ಸರ್?
ಓ ಸಿದ್ಧತೆ ರೆಡಿ ಎಲ್ಲಿ ಯಾವ ಕಾರ್ಯಲ್ಲಿ ಸಿದ್ಧತೆ ರೆಡಿಯಾಗೇ ಇದೀವಲ್ಲ. ಈಗಾಗಲೇ ಎರಡು ತಿಂಗಳಿಂದ ಚುನಾವಣೆ ಬರೋದು ಎಲ್ಲರಿಗೂ ನಿರೀಕ್ಷೆ ಇದ್ದಿದ್ದೆ, ದಿನಾಂಕ ಘೋಷಣೆ ಆಗಿದೆ, ಎಲ್ಲ ತಯಾರಾಗಬೇಕು,
ಹಾಂ ಸರ್. ಕಾರ್ಯಕರ್ತರು ಕೂಡ ತುಂಬಾ ನಿರೀಕ್ಷೆಯಲ್ಲಿದ್ರು ಸರ್. ಆಕ್ಚುಲಿ ಈಗೆಲ್ಲ ಪ್ರಿಪೇರ್ ಆಗ್ತಿದ್ದಾರೆ ಎಲೆಕ್ಷನ್ಸ್ಗೆ ಅಂತ. ಯಾವ ರೀತಿ?
ಎಲ್ಲ ರೆಡಿಯಾಗಿದ್ದಾರೆ. ಈಗ ಎಲ್ಲರೂ ಚುನಾವಣೆ ನಾಳೆಯಿಂದ ಪ್ರೋಸೆಸ್ ಶುರುವಾಗುತ್ತೆ, ಈಗ ಅಫಿಷಿಯಲಿ ಪ್ರೋಸೆಸ್ ಶುರುವಾಗುತ್ತೆ.
ಓಕೆ ಸರ್.
ಮಂಡ್ಯಕ್ಕೆ ಯಾರ?
ಮಂಡ್ಯದ ಯಾರಿಗೆ ಫೈನಲ್ ಆಯ್ತು
ಅದೇ ಅದೆಲ್ಲ ಇಪ್ಪತ್ತೈದು ಹೇಳಿದೆ, ಇಪ್ಪತ್ತೈದು ಆದಮೇಲೆ ಹೇಳ್ತೀನಿ.
ಸರ್? ಸಾಕಷ್ಟು ಕಾರ್ಯಕರ್ತರ ನಿರೀಕ್ಷೆ ಇದೆ ಸರ್.
ಹಾಂ, ಯಾವ ಇದಾ ಇದ್ಯಾರ್ದು ಇದು?
ಆಕ್ಚುಲಿ
ಇದಲ್ಲ ಇಪ್ಪತ್ತೈದು ಕೇಳ್ತೀನಿ ಬಿಡಿ.
ಕಾರ್ಯಕರ್ತರ ನಿರೀಕ್ಷೆ ಇದೆ ಸರ್.
ನನಗೆ ಆರೋಗ್ಯದ ಸಮಸ್ಯೆ ಏನಿದೆ, ಆಸ್ಪತ್ರೆ ಚಿಕಿತ್ಸೆ ಆದ ನಂತರ ಹೇಳ್ತೀನಿ.
Yes sir.
ಸರ್, ಎಷ್ಟು ಸೀಟ್ ಫೈನಲ್ ಆಗಿದೆ?
ಫೈನಲ್ ಎಷ್ಟು ಸೀಟ್ ಆಯ್ತು?
ಹೇಳಿ ಮೂರು ಸೀಟ್ ನಾನು ಮೊದಲಿಂದ ಹೇಳಿದ್ದೇನೆ, ಮೂರು ಸೀಟ್ ನಾವು ಕೇಳಿದ್ದೇವೆ, ಮೂರು ಸೀಟ್ ತಗೋತೀವಿ ಅಷ್ಟೇ.
ಹಾಂ ಸರ್.
ಸರ್, ಮತ್ತೆ ಇವತ್ತು ಚುನಾವಣೆ ಘೋಷಣೆ ಆಗಿದೆ ಸರ್, ಯಾವ
ಸರ್, ಸಿದ್ಧತೆಗಳೆಲ್ಲ ಯಾವ ರೀತಿ ನಡೀತಿದೆ ಸರ್?
ಓ ಸಿದ್ಧತೆ ರೆಡಿ ಎಲ್ಲಿ ಯಾವ ಕಾರ್ಯಲ್ಲಿ ಸಿದ್ಧತೆ ರೆಡಿಯಾಗೇ ಇದೀವಲ್ಲ. ಈಗಾಗಲೇ ಎರಡು ತಿಂಗಳಿಂದ ಚುನಾವಣೆ ಬರೋದು ಎಲ್ಲರಿಗೂ ನಿರೀಕ್ಷೆ ಇದ್ದಿದ್ದೆ, ದಿನಾಂಕ ಘೋಷಣೆ ಆಗಿದೆ, ಎಲ್ಲ ತಯಾರಾಗಬೇಕು,
ಹಾಂ ಸರ್. ಕಾರ್ಯಕರ್ತರು ಕೂಡ ತುಂಬಾ ನಿರೀಕ್ಷೆಯಲ್ಲಿದ್ರು ಸರ್. ಆಕ್ಚುಲಿ ಈಗೆಲ್ಲ ಪ್ರಿಪೇರ್ ಆಗ್ತಿದ್ದಾರೆ ಎಲೆಕ್ಷನ್ಸ್ಗೆ ಅಂತ. ಯಾವ ರೀತಿ?
ಎಲ್ಲ ರೆಡಿಯಾಗಿದ್ದಾರೆ. ಈಗ ಎಲ್ಲರೂ ಚುನಾವಣೆ ನಾಳೆಯಿಂದ ಪ್ರೋಸೆಸ್ ಶುರುವಾಗುತ್ತೆ, ಈಗ ಅಫಿಷಿಯಲಿ ಪ್ರೋಸೆಸ್ ಶುರುವಾಗುತ್ತೆ.
ಓಕೆ ಸರ್. ಮಂಡ್ಯದ ಯಾರಿಗೆ ಫೈನಲ್ ಆಯ್ತು
ಅದೇ ಅದೆಲ್ಲ ಇಪ್ಪತ್ತೈದು ಹೇಳಿದೆ, ಇಪ್ಪತ್ತೈದು ಆದಮೇಲೆ ಹೇಳ್ತೀನಿ.
ಸರ್? ಸಾಕಷ್ಟು ಕಾರ್ಯಕರ್ತರ ನಿರೀಕ್ಷೆ ಇದೆ ಸರ್.
ಹಾಂ, ಯಾವ ಇದಾ ಇದ್ಯಾರ್ದು ಇದು?
ಆಕ್ಚುಲಿ
ಇದಲ್ಲ ಇಪ್ಪತ್ತೈದು ಕೇಳ್ತೀನಿ ಬಿಡಿ.
ಕಾರ್ಯಕರ್ತರ ನಿರೀಕ್ಷೆ ಇದೆ ಸರ್.
ನನಗೆ ಆರೋಗ್ಯದ ಸಮಸ್ಯೆ ಏನಿದೆ, ಆಸ್ಪತ್ರೆ ಚಿಕಿತ್ಸೆ ಆದ ನಂತರ ಹೇಳ್ತೀನಿ.
Yes sir.